ಎಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು ಅದು ಪಕ್ಕದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ, ನಮ್ಮ ಈ ಭಾಗದ ನಮ್ಮ ಜನಗಳ ಕೂಗು ಕೂಡ ಅದೇ ಆಗಿದೆ. ಅದರಿಂದ ಈಗ ಅಲ್ಲಿ ನಾಳೆ ಇವತ್ತು ಅಂತಿಮ ದರ್ಶನ ಇಲ್ಲಿ ಆಗಿದೆ. ಅವರು ಬೇಲೂರಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಅಲ್ಲಿ ಇದ್ರು ಅಂತಕ್ಕಂಥದ್ದು ನಮಗೆ ಬಂದಿರತಕ್ಕಂಥ ಮಾಹಿತಿ. ಅಲ್ಲಿ ಅಂತಿಮ ದರ್ಶನ ಆದ್ಮೇಲೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೆಳಿಗ್ಗೆ ಅಂತಿಮ ದರ್ಶನಕ್ಕೋಸ್ಕರ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಮುಖ್ಯಮಂತ್ರಿಗಳ ಹತ್ರ ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಪರಮೇಶ್ವರ್ ಅವ್ರ ಹತ್ರ ಎಲ್ಲ ಕೂತು ಚರ್ಚೆ ಮಾಡಿ ಅಲ್ಲಿ ನಾವು ಅವರ ಅಂತ್ಯ ಸಂಸ್ಕಾರವನ್ನ ಯಾವ ಜಾಗದಲ್ಲಿ ಮಾಡಬೇಕು, ಸರ್ಕಾರಿ ಸಕಲ ಗೌರವಗಳೊಂದಿಗೆ ಎಲ್ಲಿ ಮಾಡಬೇಕು ಅಂತೇಳಿ ನಾವು ನಾಳೆ ಅಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತೀವಿ. ಈಗ ಇಲ್ಲಿ ಯಾರು ನಾವು ಗೊಂದಲ ಮಾಡೋದು ಬೇಡ. ಅಜ್ಜಿಗೆ ಅಂತ್ಯ ಸಂಸ್ಕಾರ ಅವರು ಸರ್ಕಾರದ ತೀರ್ಮಾನಕ್ಕೆ ಬಿಡೋಣ. ನಾವು ನಾವು ಕಿತ್ತಾಡ್ಕೊಂಡು ಇಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು, ನಮ್ಮ ಅಭಿಪ್ರಾಯನೂ ಕೂಡ ನಾನು ಅಲ್ಲಿ ಮಂಡಿಸ್ತೀನಿ. ನಿಮ್ಮ ಪರವಾಗಿ ನಾನು ಅಲ್ಲಿ ನಿಮ್ಮ ಪ್ರತಿನಿಧಿಯಾಗಿ ನಾನು ಅಲ್ಲಿ ಮಂಡಿಸ್ತೀನಿ, ಸರ್ಕಾರದ ಮುಂದೆ ಮಂಡಿಸ್ತೀನಿ. ಅವರ ಇವರು ಕೂಡ ಉಮೇಶ್ ಅವರು ಕೂಡ ಮಂಡಿಸ್ತಾರೆ. ಅಲ್ಲಿ ಎಲ್ಲ ಕೂತು ಸಾಧಕ ಬಾಧಕ ಎಲ್ಲ ಚರ್ಚೆ ಮಾಡಿ ಆಮೇಲೆ ಅಂತಿಮವಾಗಿ ನಾಳೆ ತೀರ್ಮಾನ ತಗೋತೀವಿ. ಇವತ್ತು ಬೆಳಿಗ್ಗೆ ತೀರ್ಮಾನ ತಗೊಂಡು ನಾವು ನಿಮ್ಗೆ ಅನೌನ್ಸ್ ಮಾಡ್ತೀವಿ. ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು, ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಸುಮ್ಮನೆ ನಾವು ಗೊಂದಲ ಮಾಡಿ ಅಜ್ಜಿಗಿರ್ತಕ್ಕಂಥ ಗೌರವವನ್ನ ನಾವು ಹಾಳು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅಜ್ಜಿ ಒಂದು ಗೌರವಯುತವಾಗಿ ಬದುಕಿ ಅದರದೇ ಆದಂತ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿ ನಮ್ಮ ತಾಲೂಕಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಅಜ್ಜಿಯ ಬದುಕು ನಡ್ಕೊಂಡು ಹೋಗಿದೆ. ಅದಕ್ಕೆ ನಾವು ಗೌರವಯುತವಾಗಿ ಅಜ್ಜಿಯನ್ನ ಕಳ್ಸ್ಕೊಳ್ಳೋಣ. ಕಿತ್ತಾಟ ಮಾಡ್ಕೊಂಡ್ರಂತಪ್ಪ, ಜಗಳ ಮಾಡ್ಕೊಂಡ್ರಂತಪ್ಪ ಅಂತಕ್ಕಂಥ ಭಾವನೆ ಯಾರಿಗೂ ಬರೋದ್ ಬೇಡ. ದಯಮಾಡಿ ಎಲ್ಲರೂ ಕೂಡ ಸಹಕಾರ ಕೊಡಿ. ಈಗ ಮೊದಲು ಬೆಳಿಗ್ಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನ ಆಗ್ಲಿ ಎಲ್ರಿಗೂ. ಯಾರ್ಯಾರು ನೋಡ್ಬೇಕು ರಾಜ್ಯಾದ್ಯಂತ ದೇಶಾದ್ಯಂತ ಅವ್ರನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದಾಗ್ಲಿ. ಅದಾದ್ಮೇಲೆ ನಾನು ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಮತ್ತೆ ಪರಮೇಶ್ವರ್ ಸಾಹೇಬ್ರ ಹತ್ರ ಚರ್ಚೆ ಮಾಡಿ ಆಮೇಲೆ ನಾವು ಒಂದು ಅಂತಿಮ ರೂಪನ ಅಂತಿಮ ತೀರ್ಮಾನನ ಪ್ರಕಟ ಮಾಡ್ತೀವಿ.
ಆದಷ್ಟು ಉಲ್ಕಲ್ಲಲ್ಲೇ ಮಾಡ್ಕೊಡಂಗೆ ಮಾಡ್ಕೊಡಿ ಅಣ್ಣ.
ಅದನ್ನೇ ನೀವು ಇಲ್ಲಪ್ಪ, ನಾನು ಹೇಳಿದ್ನಲ್ಲ,
ಅಣ್ಣ, ಉಲ್ಕಲ್ಲಿಂದಾನೇ ಹೆಸರು ಬಂದಿರೋದು ಅಜ್ಜಿಗೆ.
ಉಲ್ಕಲ್ಲಿಂದ ಹೆಸರು ಬಂದಿರೋದು, ಆದಷ್ಟು ಇಲ್ಲೇ ಮಾಡ್ಕೊಡಂಗ್ ಮಾಡ್ಬೇಕು.
ನಾನು ಒಬ್ಬ ಜನಪ್ರತಿನಿಧಿಯಾಗಿ ನಮ್ಮೂರ್ನಲ್ಲೇ ಮಾಡ್ಬೇಕು,
ಹೇಳ ಬಾಯ್ಬಿಟ್ಟು
ನೀವು ನಮ್ಮೂರಲ್ಲೇ ಮಾಡ್ಕೊಡಂಗ್
ನಮ್ಮೂರ್ನಲ್ಲಿ.
ಅಣ್ಣ, ಉಲ್ಕಲ್ಲಿಂದಾನೇ ಅಜ್ಜಿಗೆ ಹೆಸರು ಬಂದಿರೋದು.
ಮಾತಾಡ್ಬೇಕಣ್ಣ ಅವ್ರ ಹತ್ರ ಎಲ್ಲ.
ರಾಷ್ಟ್ರ ಪ್ರಶಸ್ತಿ ಬಂದಿದ್ದು ಉಲ್ಕಲ್ಲಿಂದ. ತಿಮ್ಮಕ್ಕ ಮರ ಹಾಕಿದ್ರು ಅಂತಾನೆ ಬಂದಿರೋದು. ಎಲ್ ಮರ ಹಾಕಿದ್ರು ಅಂದ್ರೆ ಉಲ್ಕಲ್ ಅಂತಾನೆ ಹೇಳೋದಣ್ಣ. ದಯವಿಟ್ಟು ನಮ್ಮ ಉಲ್ಕಲ್ಗೆ ದಯವಿಟ್ಟು ಅಜ್ಜಿನ ದಯವಿಟ್ಟು ಇದು ಮಾಡತ್ರ ಮಾಡ್ಕೊಡಿ ಅಣ್ಣ.
ಆದಷ್ಟು ಉಲ್ಕಲ್ ಫೇಮಸ್ ಆಗಿ ಮಾತಾಡ್ಬೇಕಣ್ಣ ನೀವು, ಯಾರ ಹತ್ರ ಮಾತಾಡಿದ್ರು ಅಷ್ಟೇ.
ದಯವಿಟ್ಟು ನಿಮ್ಮ ಮನವಿ ಅಣ್ಣ ಇದು. ಅಜ್ಜಿ ಅಜ್ಜಿ ಹೆಸರನ್ನ ಉಲ್ಕಲ್ಗೆ ಉಳಿಸ್ಕೊಳ್ಳಿ, ನಿಮ್ ಮಾಗಡಿ ತಾಲೂಕೆ ಮಾಡಿಸ್ಕೊಡಿ ಅಣ್ಣ.
ಈಗ ನಾವು ವಿರೋಧ ಮಾಡ್ತಾ ಇದ್ದೀನಾ?
ಇಲ್ಲ ಅಣ್ಣ, ಅದೇ ದಯವಿಟ್ಟು ಮಾಡಿಸ್ಕೊಡಿ, ನಿಮ್ ಕೈಲಿ ಆತಲ್ಲ.
ಅಲ್ಲ, ನಾವು ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ ನಿಮ್ಮ ಹತ್ರ, ನೀವು ಅದನ್ನೇ ಮಾತಾಡ್ಬೇಕು ಅಂತ.
ನನ್ನ ಅಭಿಪ್ರಾಯನವೇ ನಿಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯನವೇ ನಿಮ್ಮ ಅಭಿಪ್ರಾಯ.
ಹೌದಣ್ಣ,
ಆದ್ರೆ ಅಂತಿಮ ತೀರ್ಮಾನ ಮಾಡೋರು ಯಾರು?
ನಿಮ್ ಕೈಲಿ ಆತದೆ, ದಯವಿಟ್ಟು ಮಾಡಿಸಿ ಅಣ್ಣ.
ನಾನೇ ನಾನೇ ಒತ್ತಾಯ ಮಾಡ್ತೀನಿ ಅಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಒತ್ತಾಯ ಮಾಡ್ತೀನಿ ನಾನು.
ಹಾ, ಆಯ್ತಣ್ಣ.
ನಮ್ ಮಾಗಡಿ ತಾಲೂಕಿಗೆ ಒಂದ್ ಹೆಸರು ಇರ್ತದಣ್ಣ.
ಅಲ್ಲಣ್ಣ, ಉಲ್ಕಲ್ಲಿಂದನೇ ತಲೆ ಅಣ್ಣ ರಾಷ್ಟ್ರ ಪ್ರಶಸ್ತಿಗೆ. ಅಜ್ಜಿ ಯಾವ ಊರು ಅಂದ್ರೆ ಉಲ್ಕಲ್ಲು ಅಂತ ನಾವ್ ಹೇಳ್ಕೊಂಬೋದು. ಅಂತ ಒಂದು ಅವಕಾಶ ನಮ್ಮೂರಲ್ಲಿ ಮಾಡಿಸ್ಕೊಡಿ. ಒಂದು ಪಾರ್ಕ್ ಏನಾದ್ರು ಮಾಡಿದ್ರೆ ನಮ್ಮೂರ್ದು ನಮ್ಮ ಹೆಸರು ಹಂಗೆ ಉಳ್ಕೊಂತ ದಯವಿಟ್ಟು ಮಾಡಿಸ್ಕೊಡಿ ಅಣ್ಣ, ಅಷ್ಟೇ.
ಮಾಡೋಣ, ಆಯ್ತು, ಖಂಡಿತ. ಅದಕ್ಕೆ ತಾವೆಲ್ಲ ಸಹಕಾರ ಕೊಡಿ. ಈಗ
ಆಯ್ತಣ್ಣ.
ಆಯ್ತು ನೋಡಮ್ಮ, ಎಲ್ರಿಗೂ ನಮಸ್ಕಾರ.